ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಇವತ್ತು ಭಾನುವಾರ, ರಜೆ ದಿನ. ನಮ್ಮ ಏನೇನು ಕೆಲಸ ಮಾಡ್ತಾ ಇದ್ದೀವಿ ಇವತ್ತು, ಗಾರ್ಡನ್ ಒಳಗೆ ಏನೇನು ಮಾಡ್ತಾ ಇದ್ದೀವಿ ನಾವು, ನಮ್ಮ ಕೈ ತೋಟ ಒಳಗೆ ನೋಡೋಕೆ ರೆಡಿ ಇದ್ದೀರಲ್ಲ?
ಪರಿವಾರ ಏನು ಮಾಡ್ತಾ ಇದೀವಿ ಇಲ್ಲಿ ಕುತ್ಕೊಂಡು ಎಲ್ಲ ಡಿಸ್ಕಸ್ ನಡ್ದದ. ನಾನು ಅಲ್ಲೇ ಹೋಗ್ತೀನಿ, ನಿಮ್ಗೆ ತೋರಿಸ್ತೀನಿ. ನಿನ್ನೆ ನಾವೆಲ್ಲ ಗಿಡ ತೊಗೊಂಬಂದೇವಿ. ಬಾಬುನ್ ಬಂದಾನೆ ಇಲ್ಲಿ. ಅಲ್ಲಿ ಹೋಗಿ ನಾನು ನಿಮ್ಗೆ ವಿಡಿಯೋ ಮಾಡಿ ತೋರಿಸ್ತೀನಿ, ಯಾವ್ಯಾವ ಗಿಡ ತಂದ್ವಿ, ಏನೇನಾಯಿತು ಅಂತ ಹೇಳಿ. ಹೋಗೋಣ ಆ ಕಡೆ ಸ್ವಲ್ಪ. ಬೆಳಿಗ್ಗೆ ಬೆಳಿಗ್ಗೆ ಎದ್ಕೊಳ್ಳಿ ಏನು ಕೆಲಸ ಮಾಡ್ತಾ ಇದ್ದಾರೆ ಇವರೆಲ್ಲ, ಏನು ಹೇಳೋದನ್ನೇ ಇಲ್ಲ ಅದು. ಎಲ್ಲ ಕಾರು ತೊಳೆದಾಯಿತು. ಹಾಯ್, ಎಲ್ಲರಿಗೂ ಶುಭೋದಯ. ಏನು ಮಾಡ್ತಾ ಇದ್ದೀರಾ ಬೆಳಿಗ್ಗೆ ಬೆಳಿಗ್ಗೆ? ಏನು ಮಾಡ್ತಾ ಇದ್ದೀರಾ ಇದು ಕೆಲಸ? ಹಾಂ, ಎಲ್ಲ ನಮ್ಮ ಗಾರ್ಡ್ನರ್ ಅಂತ ಹೇಳಿದ್ವಲ್ಲ, ಬಾಬು ಅಂತ ಹೇಳಿ, ಫುಲ್ ಎಲ್ಲ ಮಾಡ್ತಾನೆ, ಎಲ್ಲ ಕೆಲಸ ಎಲ್ಲ ಕಲ್ತಾನೆ, ಎಕ್ಸ್ಪರ್ಟ್ ಆಗ್ಯಾನ. ಎಲ್ಲ ಸ್ವಂತ ಅವನು ಮಾಡ್ತಾನಂತ. ಅವನದು ನಂಬರ್ ಕೊಡ್ತೇವೆ ನಾವು ನಿಮ್ಗೆ, ಆಮೇಲೆ ಮಾತಾಡಿಸ್ತೀನಿ ಅವಂಗೆ. ಮತ್ತು ಈಗ ಸದ್ಯಾಗ ನಮ್ದು ಗಾರ್ಡನ್ ನೋಡಿ ನೀವು, ಯಾವ ರೀತಿ ಮಾಡಿದಾನೆ, ಏನು ಮಾಡಿದಾನ. ಈ ಗಾರ್ಡನ್ ಅಷ್ಟು ಖುಷಿ ಕೊಡೋದು ಯಾವುದೂ ಇಲ್ಲ, ಅಷ್ಟೊಂದು ಖುಷಿ ಕೊಡ್ತದೆ ನಮಗೆ. ನಾವು ಗಾರ್ಡನ್ ಏನು ನಮ್ದು ಸ್ಟಾರ್ಟ್ ಆಗೋದಲ್ಲ, ಅವಾಗಿಂದ ನಮ್ದು ನಿಜ ಹೇಳ್ಬೇಕಂದ್ರೆ ಕೆಲಸಗಳು ಮುಗಿವಲ್ಲು. ಆ ಗಾರ್ಡನ್ ಕೆಲಸ ಸ್ಟಾರ್ಟ್ ಆದಾಗಿಂದ ಬ್ಯುಸಿ ಮಾಡಿದ್ದೆ ನಮ್ದು ಗಾರ್ಡನ್ ಅನ್ಸ್ತದೆ ನಮಗೆ. ಮತ್ತು ನಮ್ಮ ಮನೆಯವ್ರಿಗೆ ಕೆಲಸ ಕಮ್ಮಿ ಇತ್ತು, ಇದೊಂದು ಎಕ್ಸ್ಟ್ರಾ ಕೆಲಸ ನಮ್ಮ ಮನೆಯವ್ರು ಕೊಟ್ಟಂಗಾಯ್ತು ನಾವು. ಅದೇ ಅದೇ.
ಅದು ಹಂಗೆ.
ಆಮೇಲೆ ನಿನ್ನೆ ಈ ಥರ ಎಲ್ಲ ನಾವು ಗಿಡ ಭಾಳಷ್ಟು ಗಿಡಗಳು ತೊಗೊಂಬಂದ್ವಿ. ನಿನ್ನೆ ಭಾಳ ಗಿಡ ತಂದ್ವಿ ನಾವು.
ಇವೆಲ್ಲ ಗಿಡಗಳು ಎಲ್ಲೆಲ್ಲ ಅಂತ ಹೇಳ್ಬಿಡಮ್ಮ.
ಹಾಂ.
ಅಲ್ಲಲ್ಲಿ ಇಡ್ತಾರೆ.
ಅದೇ. ಆಮೇಲೆ ಇದು ಪಾರಿಜಾತ ಹೂವು ಅಂತ ನಾನು ನಿಮ್ಗೆ ಹೇಳಿದ್ನಲ್ಲ, ಇದು ನೋಡಿ, ಪಾರಿಜಾತ ನೋಡಿದ್ರಾ? ಇಲ್ಲಿ ನೋಡಿ, ಇದು ನನ್ನ ಫೇವ್ರೇಟ್ ಹೂವು ಅಂತ ನಾನು ಪಾರಿಜಾತ ತೊಗೊಂಬಂದು ಬೇರೆದವ್ರ ಕಡೆನ ತೊಗೊಂಬರ್ತಿದ್ದೆ ಹೋಗಿ ಮುಂಚೆ. ಈಗ ನಮ್ಮದೇ ಪಾರಿಜಾತದ ಇದು ಹಿಂಗಿರ್ತದೆ ನೋಡಿ.
ಶ್ರೇಯಾನು ಅದ್ ನೋಡ್ ಪಾರಿಜಾತ ಅಂತ
ಅನಾತಿದ್ಲಲ್ಲ, ಇದು ಪಾರಿಜಾತ ಹೂವು ನಂಗೆ ಭಾಳ ನನ್ನ ಫೇವ್ರೇಟ್ ಇದು. ನಾ ಸಣ್ಣಗಿದ್ದಾಗ ನಾ ದೇವ್ರ ಗುಡಿ ಒಳಗೆ ಇವು ಬಿದ್ದಿದ್ದು ಹೂವು ಆರಿಸ್ಕೊಂಬರ್ತಿದ್ದೆ. ಇಲ್ಲಿ ನೋಡಿ, ನಂಗೆ ಹೂವು ಆಗ್ತಾಯಿದೆ ಕ್ಯೂ ಒಳಗೆ, ನಂಗೆ ಇಷ್ಟ ಅಂತೇಳಿ. ಎಲ್ಲಿ ಹಚ್ಚೋದು, ಏನು ಮಾಡೋದು, ಯಾವ್ದು ಎಲ್ಲಿ ಸರಿ ಅನಿಸ್ತದ, ಯಾವ್ದು ಎಲ್ಲಿ ಏನಾಗ್ತದ ಅಂತೇಳಿ ಚರ್ಚೆ ಮಾಡ್ತಾ ಇದ್ದಾರೆ. ಇದು ಎಲ್ಲೋ ಐತಿ ಅನಿಸ್ತದ. ಆಮೇಲೆ ಇದು ಒಂದು ಯಾವುದೋ ಕಲರ್ ಐತಿ ನೋಡಿ. ಆಮೇಲೆ ಇದು ವೈಟ್ ಅದ. ಇದು ಎರಡು ಬಿಟ್ಟ, ಹಾಂ, ಇಲ್ಲ, ಬೇರೆ ಬೇರೆ ಕಲರ್ ಅದ. ಒಂದು ರೆಡ್, ಒಂದು ಇದು ಇದು ಅಪ್ಪು, ಇದು ಹಚ್ಚೋನು.
ಹಾಂ, ಈ ನನ್ನ ಮಲ್ಲಿಗೆ ಹೂವು ಇವತ್ತು ನಾನು ಹೇಳಿದೆ ನೀವು ಮಲ್ಲಿಗೆ ಹೂವು ಆಗೈತೆ ಅಂತ ಹೇಳಿ. ಇನ್ನೊಂದು ಮೊಗ್ಗೆ ಇತ್ತು, ಎಲ್ಲೋ ಐತೇನೋ. ಎರಡು ಮೊಗ್ಗೆ ಆಗಿದ್ದು ಇಲ್ಲಿ. ಒಂದು ಹೂವು ಅಂತ ಆಗೈತಿ. ಮೊಗ್ರ ಆಗ್ತಾ ಇದೆ ನಮ್ಮ ಕಡೆ, ಘಮ ಘಮ ವಾಸನೆ ಬರ್ತಾ ಇದೆ ಇಲ್ಲಿ.
ಅವೆರಡು ಇದ್ರ.
ಶಾಂಭವಿ, ಇವು ನೀನು ಸಣ್ಣ ಸಣ್ಣ ಇದ್ರೋಗ ಇದು ಕಟ್ ಮಾಡ್ಕೊಂಡು ಹಚ್ಕೊಂಡು ಬರ್ತಿ.
ಹಚ್ಚೋದು.
ಹ್ಞೂ, ಹೌದು, ಅದು ಹೋಗೈತಿ ಬಾದಾತ. ಹ್ಞೂ, ಅವಾಗ ಹೋತದ. ಈಗ ಕರ್ಬೇವಿಂದ ಅದ ಹಬ್ತದಂತ, ಅದಕ್ಕೆ ಅವ್ರು ಹೇಳ್ಯಾರು ಇದು ಆಗ ಮ್ಯಾಲೆ ಎತ್ತರ ಬರಲ್ಲ, ಇದು ಹಿಂಗೆ ಆಗಲ್ಲ, ಅದಕ್ಕೆ ಹಚ್ಚಿ
ಇಲ್ಲಿ ಹಚ್ಬಿಟ್ರಿ ಗಿಡ ಪಲ್ಯದಿತ್ತು.
ಮೂಲ್ಯಾಗಲ್ಲಿ
ಯಾವ್ದು?
ಇದು.
ಇದು ಖತಾರ್ ಇದು.
ಹೌದು, ಹಾಂ,
DAP ಅಂತ. DAP ಅಂತ ಖತಾ ಇರ್ತೈತ್ರಿ ಅದು.
DAP.
ಅದ್ರ ಮೇಲೆ
ವಿಡಿಯೋ ಸಲುವಾಗಿ ಪ್ಲಾಂಟ್ಸ್ ಅದಾವ ಇವ.
ಹಾಂ,
ಸಾಯಂಕಾಲ ತೊಗೊಂಬಂದಿದೀವಿ. ಎಲ್ಲ ಬಾಬು ಎಲ್ಲ ರೆಡಿ ಮಾಡ್ಕೊಟ್ಟ, ಗೊಬ್ಬರ ಗಿಬ್ಬರ ಹಾಕಿ.
ಓಕೆ.
ನಾ ಸ್ವಲ್ಪ ಹೊಲಸು ರಾಡಿ ಆಗಿತ್ತು ಮೊನ್ನೆ ಹಾಕುವಾಗ.
ಹಾಂ,
ಎಲ್ಲ ಕ್ಲೀನ್ ಮಾಡಿ ಸಮೃದ್ಧಿ ನಾನು ಎಲ್ಲ ಕ್ಲೀನ್ ಮಾಡ್ಕೊಂಡಿವಿ.
ಹಾಂ,
ಈಗೆಲ್ಲ ಒಂದೊಂದು ಒಂದೊಂದು ಒಳಗೆ ಮನೆ ಒಳಗೆ ಹೋಗ್ತಾವ. ಓಕೆ, ಮತ್ತೆ ಅದನ್ನ ಸರಿಯಾಗಿ ನೀವು ಪಾಲನೆ ಪೋಷಣೆ ಮಾಡಿ ಅದನ್ನ ಸರಿಯಾಗಿ ಬೆಳೆಸಿ ದುಡ್ಡು ಕೊಟ್ಟು ತೊಗೊಂಬಂದಿವಿ.
ಓಕೆ ಓಕೆ
ಕಾಸ್ಟ್ಲಿ ಇದಾವೆಲ್ಲ.
ಓಕೆ ಓಕೆ, ಆಯ್ತು, ಹಂಗೆ ಮಾಡೋಣ.
ಓಕೆ.
ಒಂದೊಂದೊಂದೊಂದು ಮ್ಯಾಲೆ ಇಟ್ಬಿಟ್ರೆ ನಾ ತಗೋತೇನೆ.
ಒಂದರ್ಗ್ಲ
ಶಾಂಭವಿ, ಇದು ಟೈಮ್ 11 ಗಂಟೆ ಆಗದ. ಇವಾಗ ಎಲ್ಲರೂ ಪಾವ್ ಭಾಜಿ ಬಿಡ್ತಾ ಇದ್ದಾರೆ. ಇವತ್ತು ಆಫೀಸದ ಇವ್ರದ್ದು ಚಿನ್ನೊಂದು ರಜೆಯಲ್ಲಿ ಇವತ್ತು ಆಫೀಸ್ ಇಟ್ಟಾರಂತ ಕಂಟಿನ್ಯೂ 3 ದಿನ. ಮತ್ತು ಪಾವ್ ಭಾಜಿ ತಿಂದು ಇವ್ರೇನು ತಿನ್ನತ್ತಾರ ನೋಡಿ. ಮತ್ತು ಇವರಿಬ್ರು ಅಣ್ಣ ತಂಗಿನ ಚರ್ಚೆ ನಡ್ದದ, ಪಾವ್ ಭಾಜಿ ತಿನ್ಕೋತ ಸ್ಟಾರ್ಟ್ ಮಾಡ್ಯಾರ ಇವ್ರು ಮಾತು ಹಚ್ಕೊಂಡು ಏನೇನು ಏನೇನು. ಇಲ್ಲಿ ನೋಡಿ, ಎಷ್ಟೋ ದಿನದ ನಂತರ ನಮ್ಮ ಮನೆಯೊಳಗೆ ಬೆಣ್ಣೆ ಐತೆ ನೋಡ್ರಿ. ಇಲ್ಲಿ ಒಂದು ರೆಡಿ ಇಟ್ಕೊಂಡಿದ್ದೀವಿ. ಮತ್ತು ಪಾವ್ ಅದಾವ. ಮತ್ತು ಇದು ಭಾಜಿ ಎಷ್ಟೊಂದು ಮಾಡಿದ್ದೀವಿ ನೋಡಿ. ನೀವು ಬಂದರೆ ನಿಮಗೂ ಆಗ್ತದೆ ಇದು ಅಷ್ಟೊಂದು ಪಾವ್ ಭಾಜಿ ಭಾಜಿ ಅದ. ಮತ್ತು ನೀವು ಮನ್ಯಾಗ ಮಾಡ್ಕೊಂಡು ತಿನ್ರಿ ಎಲ್ಲರೂ. ಪನ ಏನಂತ ಇದೆ ನೋಡಿ ಇಲ್ಲಿ. ಮತ್ತೆ ಗಿಡ ತಗೊಂಬರಲಿಕ್ಕೆ ಹೋಗ್ತಾ ಇದ್ದೀರಿ ಏನಂತ ನಿಜಾನ. ಮತ್ತು ನಾವು ಗಿಡ ಎಷ್ಟೊಂದು ಗಿಡಗಳು ತೊಗೊಂಬಂದ್ರು ಸಾಕಾಗ್ತಾ ಇಲ್ಲ. ಮತ್ತೆ ಗಿಡಗಳು ಕಮ್ಮಿ ಬಿದ್ದಾವ, ಪಾಟ್ ಕಮ್ಮಿ ಬಿದ್ದಾದ, ಮತ್ತೆ ತರಾಕ್ ಹೊಂಟೇವಿ. ಅಪ್ಪಗೆ ಹೇಳಿ ಹೋಗ್ತಾ ಇದೀವಿ ಈಗ. ಬಾಯ್. ಮತ್ತೆ ಎಲ್ಲಿ ಬಂದ್ವಿ ನೋಡಿ ನಾವು, ಮತ್ತೆ ಅದೇ ಜಾಗ ಒಳಗೆ ಇಲ್ಲೇ ಮತ್ತೆ ಇವತ್ತ ಗಿಡಗಳು ತಗೊಳಕ್ ಮತ್ತೆ ಹಾಜರಾಗಿದ್ದೀವಿ ನೋಡಿ. ಎಲಿ ಬಳ್ಳಿ ಬಿಟ್ಟು ಹೋಗಿದೀವಿ ನಾವು, ಅದ್ರ ಸಲುವಾಗಿ ಬಂದಿದೀವಿ. ಮತ್ತೆ ಎಲಿ ಬಳ್ಳಿ ಸಲುವಾಗಿ ಬಂದಿರೋದು. ಮತ್ತೆ ತಗೊಂತೀವಿ ಸ್ವಲ್ಪ. ಚಿನ್ನು ಮತ್ತೆ ಎಲ್ಲಿ ಕರ್ಕೊಂಬಂದ್ರು ನೋಡಿ. ಅಲ್ಲೇನು ಜಾಸ್ತಿ ಗಿಡಗಳು ತಗೊಲಿಲ್ಲ ನಾವು, ಸ್ವಲ್ಪ ಸ್ವಲ್ಪ ಗಿಡಗಳು ಗಿಡ ಏನು ತಗೊಲಿಲ್ಲ, ಬರೀ ಎಲೆ ಬಳ್ಳಿ ತೊಗೊಂಡ್ವಿ, ಒಂದು ಸ್ವಲ್ಪ ಪಾಟ್ಗಳು ತೊಗೊಂಡ್ವಿ ಒಂದೆರಡು. ಮತ್ತೆ ಇವರು ಮತ್ತೆ ಎಲ್ಲೋ ಹೊಸ ಇದಕ್ಕೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಹೊಸ ಟೈಪ್ ಇದೆ ಶಾಪ್, ತೋರಿಸ್ತೀನಿ ನಿಮ್ಗೆ. ನೋಡಿದ್ರ? ಇದೇ ನಮ್ದು ಶಾಪ್. ನಾವಿಲ್ಲೇ ಹೋಗ್ತಾ ಇದೀವಿ. ಏನು ಸರ್ಪ್ರೈಸ್ ಮಾಡ್ತಾರೆ ನೋಡೋಣ ಈಗ ನಮ್ಗೆ.
ವಾವ್, ಇದು ನೋಡಿ ಎಷ್ಟು ಮಸ್ತ್ ಐತಿ. ನಾವು ಎಲ್ಲಿ ಬಂದಿದ್ದೀವಿ ಹೇಳಿ? ಒಂದು ಸ್ಮಾಲ್ ಟೇಬಲ್ ತೊಗೊಳೋರಿದ್ದೀವಿ ಡೈನಿಂಗ್ ರೂಮ್ ನಮ್ಗೆ. ಜೂಲಾ ಮೇಲೆ ಕುತ್ಕೊಂಡು ನನ್ನ ಚಪ್ಪಲ್ ಹಾಕೊಂಬಂದೀಯ ನೀನು? ಹೆಂಗೆ ಕಂಫರ್ಟ್ ಅನಿಸ್ತಾ ಇದಾವ ಇಲ್ಲಿ ನೋಡಿ. ಜೂಲಾ ಮೇಲೆ ಕುತ್ಕೊಂಡು ಹೆಂಗೆ ಇದು ಮಾಡ್ತಾರ. ಚಲೋ ಐತೆ ಜೂಲಾ. ಇದೊಂದು ಸ್ವಲ್ಪ ಡಿಫ್ರೆಂಟ್ ಅನಿಸ್ತದಲ್ಲ. ಹ್ಞೂ, ನೋಡಿ ಎಷ್ಟು ದೊಡ್ಡ ಶೋರೂಮ್ ಇದೆ. ಸೋಫಾ ಎಲ್ಲ ಪ್ರತಿಯೊಂದು ಸಿಗ್ತದೆ. ಅದಕ್ಕೆ ದೊಡ್ಡೇ ದೊಡ್ಡಪ್ಪ ನೋಡಿ. ಯಾಕೆ ಹಿಂಗೆ ಕೂತಿ ಮಲ್ಕೋತಿ ನೀನು? ಯಾರ್ದೋ ಕಾಯಿನ್ನು ಬಿದ್ದೈತೆ ನೋಡಿ ಇಲ್ಲಿ ಒಳಗಡೆ ಚೇರ್ ಮೇಲೆ. ಹೆಂಗ ಅನಿಸ್ತಾ ಇದೆ? ನಿದ್ದೆ ಬರ್ತಾ ಇದೆ ನೀನು? ಚಲೋ ಅದಾವ ಖರೆ. ನಮ್ಮ ಹಾಲ್ ಒಳಗೆ ಇಷ್ಟು ದೊಡ್ಡದ, ಯಾಕಂದ್ರೆ ನಮ್ಗೆ ವೀಲ್ ಇರೋದು ಬೇಕಾಗಿದೆ ಸಣ್ಣ ಸ್ಮಾಲ್. ಅದಕ್ಕೆ ಅಲ್ಲಿ ಚೇರ್ಗೆ ಅದಾವಲ್ಲ ಆ ಥರ ಅಲ್ಲ ರೀ. ರೀ, ಹ್ಞೂ, ಏನು ಸಿಕ್ತು?
ಟ್ರಾಲಿ ಒಂದು ಇದು ವೀಲ್.
ಅದೇ ಅದೇ, ಹಾಂ, ಅಂಥದ್ದೇ ಇದೇ ಟೈಪ್ ನೋಡಿ. ಹ್ಞೂ.
ಈಗ ನಮ್ಗೆ ಏನು ತೊಗೊಂಡ್ರೆ ಹಿಂಗೆ ವೀಲ್ ಟೈಪ್ ಬೇಕಷ್ಟೇ.
ಅದೇ ಅದೇ, ಅಲ್ಲೇ ಎರಡೂ ಕಡೆ ಸರ್ಸ್ಬೋದು ಅವ್ರಿಗೆ ನಡು ಕೂತು ಅಂದ್ರೆ. ನೋಡಿ, ಅದಕ್ಕೆಲ್ಲ ಊಟ ಎಲ್ಲ ಕೊಡ್ತಿದ್ದಾರೆ ಅವರು. ಊಟ ಮಾಡಿ ಆರಾಮ್ ಮಾಡ್ತಾ ಇದೆ ನೋಡಿ.
ನೋಡ್ಕೊಂಬಂದ್ರಲ್ಲ ವಿಡಿಯೋ, ನಿಮ್ಗೆ ಇಷ್ಟ ಆಯ್ತಲ್ಲ? ಭಾನುವಾರ ರಜೆ ದಿನ ನಾವೇನೇನು ಸ್ಪೆಷಲ್ ಮಾಡಿದ್ದೀವಿ ನಿಮ್ಗೆ ಇಷ್ಟ ಆಗ್ತದೆ, ನೀವು ಮಾಡ್ಕೊಂಡು ತಿನ್ನಿರಿ. ಮತ್ತು ನಮ್ಮ ಗಾರ್ಡನ್ ನೋಡಿನೂ ಭಾಳ ಖುಷಿಯಾಗಿರಬೇಕು. ವಿಡಿಯೋ ನೋಡಿ ಸಲುವಾಗಿ ನಮ್ಮ ಕಡೆಯಿಂದ ನಿಮ್ಗೆ ಭಾಳಷ್ಟು ಧನ್ಯವಾದ ನೋಡಿ.